ನಮಸ್ಕಾರ ಎಲ್ಲರಿಗೂ, welcome back new video. ಇವತ್ತು ನೋಡ್ತಾ ಇದ್ದಾರೆ ಕರ್ನಾಟಕದ ಮತ್ತೊಂದು ಪ್ರೈವೇಟ್ ಬಸ್ ಮೋಡ್ ತೊಗೊಂಬಂದಿನಿ. ಒಂದು ತುಂಬ ಸೂಪರ್ ಡೂಪರ್ ಆಗಿರುವಂಥ ಒಂದು D V D private bus mode ಆಗಿರುತ್ತೆ. ಯಾರಿಗೆಲ್ಲ ಈ ಒಂದು ಪ್ರೈವೇಟ್ ಬಸ್ ಮೋಡ್ ಬೇಕು, ಈ ಒಂದು ವಿಡಿಯೋ ಪೂರ್ತಿ ನೋಡಿ, ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಗೇಮ್ ನೋಡಿ ಡೌನ್ಲೋಡ್ ಮಾಡೋದಂತ. ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ವಿಡಿಯೋ ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ತುಂಬ ಸೂಪರ್ ಡೂಪರ್ ಆಗಿರುವಂಥ ಒಂದು ಮೆಹಕ್ ಒಂದು ಪ್ರೈವೇಟ್ ಬಸ್ ಮಾಡಿರುತ್ತೆ. ಒಂದು ಕುಣಿಗಲ್ಲು ಮತ್ತು ತುಮಕೂರು ರೂಟಲ್ಲಿ ಓಡಾಡುವಂಥ ಒಂದು ಪ್ರೈವೇಟ್ ಬಸ್ ಮೋಡ್ ಇರುತ್ತೆ. ರಿಯಲ್ ಲೈಫಲ್ಲಿ ಕೂಡ ಇರುವಂಥದ್ದು ಈ ಒಂದು ಪ್ರೈವೇಟ್ ಬಸ್. ಇವಾಗ ಏನು ಫೋಟೋ ನೋಡ್ತಾ ಇದ್ರಲ್ಲ, ಇದೇ ಒಂದು ರಿಯಲ್ ಬಸ್ ಆಗಿರುತ್ತೆ. ಮತ್ತೆ ಗೇಮಲ್ಲಿ ಇರುವಂಥ ಬಸ್ಸು ಇದೇ ಆಗಿರುತ್ತೆ. ನೋಡ್ತಾ ಇರೋದು ಫ್ರಂಟ್ ಆಂಗಲ್ ನೋಡ್ತಾ ಇರ್ಬೋದು, ಮೆಹಕ್ ಅಂತ ಪಿಕ್ಸೆಲ್ ಬಿಡೋ ಹತ್ರ ದೊಡ್ಡದಾಗಿ ಕೊಟ್ಟಿರುವಂಥದ್ದು. ಮತ್ತೆ ತುಮಕೂರು ಮತ್ತೆ ಕುಣಿಗಲ್ ರೂಟಲ್ಲಿ ಈ ಒಂದು ಬಸ್ಸು ಓಡಾಡುತ್ತೆ. ಯಾರೆಲ್ಲ ರಿಯಲ್ ಲೈಫಲ್ಲಿ ನೋಡಿದ್ರೆ ತಗಡೆ ಕಮೆಂಟ್ ಮಾಡಿ. ಮತ್ತೆ ತುಮಕೂರವರು ಮತ್ತೆ ಕುಣಿಗಲ್ಲವರು ಯಾರಾದರೂ ಇದ್ರೆ ನೀವು ಕೂಡ ತಗಡೆ ಕಮೆಂಟ್ ಮಾಡಿ ನೋಡೋಣ. ಮತ್ತೆ ಸೈಡ್ ಆಂಗಲ್ ನೋಡ್ತಾ ಇರ್ಬೋದು, ಸೈಡ್ ಆಂಗಲ್ ಸ್ಟ್ರಕ್ಚರ್ಸ್ ಎಲ್ಲ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂದ್ಬಿಟ್ಟು ತುಂಬಾ ಸೂಪರ್ ಅಂತ ಹೇಳ್ಬೋದು. ರಿಯಲ್ ಲೈಫಲ್ಲಿ ಯಾವ ರೀತಿ ಇರುತ್ತೆ ಸೇಮ್ ಅದೇ ರೀತಿನೇ ಆ್ಯಡ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಚೇಂಜಸ್ ಇಲ್ಲ. ಮತ್ತೆ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ಕೂಡ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಬ್ಯಾಕ್ ಸೈಡ್ ಅಷ್ಟೊಂದೇನು ಕಾಣಿಸಲ್ಲ ನಿಮಗೆ ಲಕ್ಸುರಿ ಆಗಿ. ಫ್ರಂಟ್ ಸೈಡಲ್ಲಿ ಮಾತ್ರ ಹೆವಿ ಅಂದ್ರೆ ಹೆವಿ ಸೂಪರ್ ಅಂತ ಹೇಳ್ಬೋದು. ಬ್ಯಾಕ್ ಸೈಡಲ್ಲಿ ಈ ರೀತಿ ಕಾಣುವಂಥದ್ದು. ನಿಮಗೆ ಈ ಸೈಡಲ್ಲಿ ಏನಿದೆ ಸೇಮ್ ನೀವು ಈ ಸೈಡ್ ಕೂಡ ಇರುವಂಥದ್ದು. ಇದರಲ್ಲಿ ನಮಗೆ ಎರಡು ಡೋರ್ ಸಿಗುತ್ತೆ, ಡಬಲ್ ಡೋರ್ ಸಿಗುವಂಥದ್ದು. ಯಾವುದೇ ಕಾರಣಕ್ಕೂ ಕ್ಲೋಸ್ ಆಗುವಂಥ ಡೋರ್ ಸಿಗಲ್ಲ ನಮಗೆ, ಕ್ಲೋಸ್ ಆಗಲ್ಲ, ಓಪನ್ ಇರುತ್ತೆ. ಎನಿ ಟೈಮ್ ಓಪನ್ ಆಗಿರುವಂಥ ಒಂದು ಡೋರ್ ಆಗಿರುತ್ತೆ. ಮತ್ತು ಈ ಒಂದು ಲಿವರಿ ರೆಡಿ ಮಾಡಿದ್ದು ಕನ್ನಡ ಬಸ್ಸಿಡ್ ಅಂದ್ಬಿಟ್ಟು ತುಂಬ ಚೆನ್ನಾಗಿರುವಂಥ ಲಿವರಿ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ ಕನ್ನಡ ಬಸ್ಸಿಡ್ ಅಂದ್ಬಿಟ್ಟು. ಮತ್ತೆ ಕ್ಯಾಬಿನಲ್ಲಿ ನೋಡ್ತಾ ಇರ್ಬೋದು ಪ್ಯಾಸೆಂಜರ್ಸ್ಗಳು ಎಲ್ಲ ಆ್ಯಡ್ ಆಗಿದ್ದಾರೆ. ಮತ್ತೆ ಸಿ ಸಿ ಕ್ಯಾಮ್ರಾ ಮತ್ತೆ ಲಗೇಜ್ ಎಲ್ಲ ಕ್ಯಾರಿ ಮಾಡ್ತಾರಲ್ಲ ಬೂಟ್ ಪೇಸ್ ಅಲ್ಲೆಲ್ಲ ಕೂಡ ಸೂಪರ್ ಅಂತ ಹೇಳ್ಬೋದು. ಈ ಒಂದು ಬಸ್ಸಲ್ಲಿ ನಮಗೆ ಮೂರು ಫೀಚರ್ಸ್ ಇದೆ, ಮೂರು ಅನಿಮೇಷನ್ ಕೀಗಳು ಇದು ಅಂತ ಹೇಳ್ಬೋದು. ಅದೇ ನೀವು ಪಿಕ್ಸೆಲ್ ಬಿಡೋ ಹತ್ರ ಲೈಟ್ ಬರ್ಬೇಕಂದ್ರೆ ಮೆಹಕ್ ಅಂತ ಇಲ್ಲಿ ನೀವು ವೈಫರ್ ಆನ್ ಮಾಡ್ಬೇಕಾಗುತ್ತೆ. ವೈಫರ್ ಆನ್ ಮಾಡಿದ್ರೆ ಮಾತ್ರ ನಿಮಗೆ ಪಿಕ್ಸೆಲ್ ಬಿಡೋ ಹತ್ರ ಲೈಟ್ ಬರುತ್ತೆ. ನೀವು ಹಂಗೆ ಪಾರ್ಕಿಂಗ್ ಲೈಟ್ ಕೂಡ ನೀವು ಆನ್ ಮಾಡ್ಬೇಕಾಗುತ್ತೆ. ನೀವು ಆನ್ ಮಾಡಿದ್ರೆ ಮಾತ್ರ ಬರುತ್ತೆ. ನೀವು ಒಂದೇದು ಕ್ಲಿಕ್ ಮಾಡಿದ್ರೆ ಅಲ್ಲಿ ಮುಂದೆ ರೂಟ್ ಬಡಿದೆಯಲ್ಲ, ಅಲ್ಲಿ ಒಂದು ಎರಡು ಮೂರು ಅಂತಿದೆಯಲ್ಲ ಅನಿಮೇಷನ್ ಕೀಗಳು, ಒಂದೇದು ಕ್ಲಿಕ್ ಮಾಡಿದ್ರೆ ತುಮಕೂರು ಮತ್ತೆ ಕುಣಿಗಲ್ ಅಂದ್ಬಿಟ್ಟು ನಿಮಗೆ ರೂಟ್ ಬೋರ್ಡ್ಸ್ಗಳು ಸೊ ಒಂದಿವ್ಸ ನಿಮಗೆ ಊರುಗಳೆಲ್ಲ ನೇಮ್ ಬರುತ್ತೆ. ಮತ್ತೆ ಎರಡನೇದು ಕ್ಲಿಕ್ ಮಾಡಿದ್ರೆ ನಿಮಗೆ ಸುತ್ತಲೂ ಬಲೂನ್ಸ್ ಎಲ್ಲ ಇದೆಯಲ್ಲ, ಮೇಲೆ ಬಲೂನ್ಸ್ ಇದೆ, ಮತ್ತೆ ತಗಡೆ ಮುಂದೆ ಫ್ಲವರ್ ಇದೆಯಲ್ಲ, ಹಾರ ಇದೆಯಲ್ಲ ಹೂವಿನ ಹಾರ ಕ್ಯಾಬಿನ್ ಬಾನೆಟ್ ಹತ್ರ ಅಲ್ಲೆಲ್ಲ ನಿಮಗೆ ಹಾರ ಕೂಡ ಎಲ್ಲ ಬರುವಂಥದ್ದು. ಇದರಲ್ಲಿ ಮೂ ಎರಡನೇದು ಕ್ಲಿಕ್ ಮಾಡಿದ್ರೆ, ಮತ್ತೆ ಮೂರನೇದು ಕ್ಲಿಕ್ ಮಾಡಿದ್ರೆ ಒಳಗೆ ಸ್ಟೇರಿಂಗ್ ವೀಲ್ ಇದೆ, ಒಳಗಡೆ ಸ್ಟೇರಿಂಗ್ ವೀಲ್ ಇದೆಯಲ್ಲ, ಆ ಒಂದು ಸ್ಟೇರಿಂಗ್ ವೀಲ್ ಕೂಡ ಚೇಂಜಸ್ ಆಗುವಂಥದ್ದು. ಬಿ ಎಸ್ ತ್ರೀ ಅನ್ನೇ ಬರುತ್ತೆ, B S four B S three ಅದು ಬರುತ್ತೆ ಗುರು, ಅದು ಬರುವಂಥದ್ದು. ಇಷ್ಟು ಕೂಡ ಇದರಲ್ಲಿ ಆನಿಮೇಷನ್ ಕೀಗಳು ಇರುವಂಥದ್ದು. ಮತ್ತು ಈ ಒಂದು ಬಸ್ ಮೋಡ್ಗೆ ಗುರು ಮೇನ್ ಇಂಪಾರ್ಟೆಂಟ್ ಆಗಿ ಬಸ್ ಮೋಡ್ಗೆ ಪಾಸ್ವರ್ಡ್ ಇದೆ ಗುರು. ಪಾಸ್ವರ್ಡ್ ಇನ್ನೂ ಒಂದು ಚಾನಲ್ ತೊಗೋಬೇಕು, ಮತ್ತು ಈ ಒಂದು ಡೌನ್ಲೋಡ್ ಮಾಡ್ಕೊಂಬಕ್ಕೆ ಇನ್ನೊಬ್ಬರು ಚಾನಲ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಪಾಸ್ವರ್ಡು ಇನ್ನೂ ಒಂದು ಚಾನಲ್ ತೊಗೋಬೇಕಾಗುತ್ತೆ, ಬೇರೆ ಚಾನಲ್ ತೊಗೋಬೇಕಾಗುತ್ತೆ. ಈ ಒಂದು ಮೋಡ್ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಇನ್ನೂ ಒಂದು ಚಾನಲ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಎಲ್ಲರೂ ಕೂಡ ಅರ್ಥ ಇದೆ ಅನ್ಕೊಂಡಿದ್ದೀನಿ. ಪಾಸ್ವರ್ಡು ಬೇರೆ ಒಂದು ಚಾನಲ್ ತೊಗೋಬೇಕು.
ಈ ಒಂದು ಮೋಡು ಇನ್ನೊಂದು ಚಾನಲ್ ಡೌನ್ಲೋಡ್ ಮಾಡ್ಕೋಬೇಕು. ನಿಮಗೆ ಬೆಸ್ಟ್ ಪಾಸ್ವರ್ಡ್ ರಿಸ್ಕ್ ಬೇಕಪ್ಪ ಅಂದ್ರೆ, ಪಾಸ್ವರ್ಡ್ ತೊಗೊಳಕ್ಕೆ ರಿಸ್ಕ್ ಆಗುತ್ತೆ ಅಂದರೆ ನನ್ನ ವಾಟ್ಸಪ್ ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ತಗಡೆ ವಾಟ್ಸಪ್ ಚಾನಲ್ ಲಿಂಕ್ ಅಂತ ಕೊಟ್ಟಿರ್ತೀನಿ. ನೀವು ಅಲ್ಲಿ ಹೋಗ್ಬಿಟ್ಟು ಜಾಯ್ನ್ ಆಗಿ. ಈ ಒಂದು ಬಸ್ ಮೋಡ್ದು ನಾನು ಪಾಸ್ವರ್ಡ್ ಹಾಕಿರ್ತೀನಿ ಕೂಡ. ಯಾವುದೇ ಒಂದು ಬಸ್ ಮೋಡ್ ಆಗಲಿ ಮ್ಯಾಪ್ ಮೋಡ್ ಆಗಲಿ ನಾನು ಅದಕ್ಕಂತಲೇ ಕ್ರಿಯೇಟ್ ಮಾಡಿದ್ದೀನಿ ಚಾನಲ್ಲಿ. ಹೋಗ್ಬಿಟ್ಟು ಜಾಯ್ನ್ ಆಗಿ. ಐನೂರು ಜನ ಜಾಯ್ನ್ ಆಗಿದ್ರಲ್ಲಿ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಪಾಸ್ವರ್ಡ್ ಎಲ್ಲ ಕೂಡ ಹಾಕ್ತಾ ಇರ್ತೀನಿ ನಾನು, ನೀವೇನು ಹುಡುಕಾಡೋ ಅವಶ್ಯಕತೆ ಇರಲ್ಲ, ಅವರೆಲ್ಲ ಕೊಟ್ಟಿರ್ತಾರೆ. ಅದಕ್ಕೆ ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ಹೋಗ್ಬಿಟ್ಟು ಜಾಯ್ನ್ ಆಗಿ. ಇವಾಗ ಬನ್ನಿ ಯಾವ ರೀತಿ ಒಂದು ಬಸ್ನ ಡೌನ್ಲೋಡ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೇನ್ ಇಂಪಾರ್ಟೆಂಟ್ ಯಾಕಪ್ಪ ಅಂದರೆ ನೀವೆಲ್ಲಿ ಕೂಡ ವಿಡಿಯೋ ಸ್ಕಿಪ್ ಮಾಡಬಾರ್ದು. ವಿಡಿಯೋ ಸ್ಕಿಪ್ ಮಾಡಿದ್ರೆ ಖಂಡಿತ ನಿಮಗೆ ಅರ್ಥ ಆಗಲ್ಲ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ. ಯಾಕಂದ್ರೆ ಅದು ಇಬ್ಬರು ಕೊಲಾಬ್ರೇಷನ್ ಮಾಡ್ಕೊಂಬಿಟ್ಟು ಈ ಒಂದು ಬಸ್ನ ರಿಲೀಸ್ ಮಾಡಿರ್ತಾರೆ. ಪಾಸ್ವರ್ಡ್ ಒಂದು ಚಾನಲಿ, ಮೋಡ್ ಒಂದು ಚಾನಲಲ್ಲಿ. ಅದಕ್ಕೆ ನಾನು ಇವಾಗ ಮುಂದೆ ಯಾವ ರೀತಿ ಅಂದ್ಬಿಟ್ಟು ನಾನು ಹೇಳ್ತೀನಿ ನಿಮಗೆ. ಇವಾಗ ಬನ್ನಿ ಯಾವ ರೀತಿ ಡೌನ್ಲೋಡ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿ ಇವಾಗ ನೋಡಿ, ಇವಾಗ ಏನು ನೀವು ವಿಡಿಯೋ ನೋಡ್ತಾ ಇದ್ರಲ್ಲ, ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ, ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇ ಎಸ್ ಟಿ ಫೋಟೋಗ್ರಾಫಿ ಅಂತ ಕೊಟ್ಟಿರ್ತೀನಿ ಹೆಸರು. ಅದ್ರ ಕೆಳಗಡೆ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಇದೇ ವಿಡಿಯೋ ಲಿಂಕ್ಲೇ ಓಪನ್ ಆಗುತ್ತೆ. ಇವಾಗ ನೀವು ನೋಡ್ತಾ ಇದ್ರಲ್ಲ ಸ್ಕ್ರೀನಲ್ಲಿ, ಇದೇ ವಿಡಿಯೋ ಓಪನ್ ಆಗುತ್ತೆ. ಇಲ್ಲಿಂದ ನಾವು ಈ ಒಂದು ಬಸ್ ಮೋಡ್ದು ಪಾಸ್ವರ್ಡ್ ತಗೋಬೇಕಾಗುತ್ತೆ. ಇದೇ ಒಂದು ವಿಡಿಯೋದಲ್ಲಿ ಬರೀ ಪಾಸ್ವರ್ಡ್ ಮಾತ್ರ ಸಿಗುವಂಥದ್ದು, ಯಾವುದೇ ರೀತಿ ಮೋಡು ಡೌನ್ಲೋಡ್ ಆಗಲ್ಲ. ನೀವು ಪಾಸ್ವರ್ಡ್ ತಗೊಳ್ಳಿ. ಪಾಸ್ವರ್ಡ್ ಎಲ್ಲಿಂದ ಬರುತ್ತಪ್ಪ ಅಂದ್ರೆ ನೀವು ಆರು ನಿಮಿಷದಿಂದ ನೋಡಿ, ಆರು ನಿಮಿಷದಿಂದ ಹದಿನಾಲ್ಕು ಸೆಕೆಂಡಿಗೆ ಪಾಸ್ವರ್ಡ್ ಬರುತ್ತೆ. ಪಾಸ್ವರ್ಡ್ ತಗೋಬೇಕಾಗುತ್ತೆ. ಪಾಸ್ವರ್ಡ್ ತಗೊಳ್ಳಿ ನೀವು. ಅದಾದ್ಮೇಲೆ ಇನ್ನೊಂದು ವಿಡಿಯೋ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನಾನು, ಬಸ್ಸಿಡ್ ರಿವ್ಯೂ ಅಂತ ಕೊಟ್ಟಿರ್ತೀನಿ. ಸಾರಿ, ಬಸ್ಸಿಡ್ ರಿವ್ಯೂ ಅಂತ ಕೊಟ್ಟಿರ್ತೀನಿ ನಾನು. ಅದ್ರ ಕೆಳಗಡೆ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಇದೇ ಒಂದು ವಿಡಿಯೋ ಲಿಂಕ್ ಆಗುತ್ತೆ. ಇಲ್ಲಿಂದ ನಾವು ಬಸ್ ಮೋಡ್ನ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಎಲ್ಲರೂ ಕೂಡ ಅರ್ಥ ಇದೆ ಅನ್ಕೊಂಡಿದ್ದೀನಿ. ನೀವು ಸಿಂಪಲ್ ಆಗಿ ಅವರೊಂದು ವಿಡಿಯೋ ಡಿಸ್ಕ್ರಿಪ್ಷನ್ ನೀವು ಓಪನ್ ಮಾಡ್ಕೊಳ್ಳಿ. ಕೃಷ್ಣ ಟಿ ಎನ್ ಅಂತ ಕಾಣ್ತಿದೆ. ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಬಿಟ್ಟು ಸ್ವಲ್ಪ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದ್ಮೇಲೆ ಇಲ್ಲಿ ಕೃಷ್ಣ ಬಸ್ ಮೋಡ್ ಲಿಂಕ್ ಅಂತ ಕಾಣಿಸ್ತಿದೆ, ಶೇರ್ ಮೋಡ್ಸ್ ಲಿಂಕ್ ಅಂತ ಅಂದ್ಬಿಟ್ಟು. ಇವರ ಒಂದು ಚಾನಲ್ ಯಾವುದೇ ರೀತಿ ಪಾಸ್ವರ್ಡ್ ಸಿಗಲ್ಲ. ನಾನು ಅವಾಗಲೇ ಹೇಳಿದ್ನಲ್ಲ, ಅಲ್ಲೇ ಪಾಸ್ವರ್ಡ್ ಸಿಗುತ್ತೆ. ಇಲ್ಲಿ ಯಾವುದೇ ರೀತಿ ಪಾಸ್ವರ್ಡ್ ಸಿಗಲ್ಲ, ಬರೀ ಲಿಂಕ್ ಅಷ್ಟೇ ಇರುವಂಥದ್ದು. ಅಲ್ಲಿ ಕೃಷ್ಣ ಬಸ್ ಮೋಡ್ ಲಿಂಕ್ ಅಂತಿದ್ದಾರೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Don't worry, ನಾನು ಆರ್ ಎಂ ಮಾರ್ಕ್ ಎಲ್ಲ ಹಾಕ್ತಾ ಇರ್ತೀನಿ. ಆರ್ ಎಂ ಮಾರ್ಕ್ನ ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತಿದೆಯಲ್ಲ, ಯೆಲ್ಲೋ ಕಲರ್ ಕಾಣಿಸ್ತಿದಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ನಿಮ್ಮ ಸ್ಕ್ರೀನ್ ವೈಟಾಗಿ ಬಂತಂದ್ರೆ ಒಂದು ಬ್ಯಾಕ್ ಬನ್ನಿ. ಅದಾದ್ಮೇಲೆ ಫೈವ್ ಸೆಕೆಂಡ್ ಬೀಳುತ್ತೆ, ನೀವು ವೈಟ್ ಮಾಡಬೇಕಾಗುತ್ತೆ. ಅಲ್ಲಿ ಕಾಣಿಸ್ತಿದೆ ಫೈವ್ ಸೆಕೆಂಡ್. ಅದಾದ್ಮೇಲೆ ಡೌನ್ಲೋಡ್ ಲಿಂಕ್ is ready ಅಂತ ಬರುತ್ತೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಥರ್ಡ್ ಸ್ಟಾರ್ಟ್ ಡೌನ್ ಅಂತ ಬರುತ್ತೆ, ನೀವು ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ವೈಟ್ ಆಗಿ ಬಂತಂದ್ರೆ ಒಂದು ಬ್ಯಾಕ್ ಬನ್ನಿ, ಮತ್ತೆ ಸ್ಟಾರ್ಟ್ ಡೌನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ, ಮತ್ತೆ ಒಂದು ಬ್ಯಾಕ್ ಬನ್ನಿ, ಇಮಿಡಿಯೇಟ್ಲಿ ಡೌನ್ಲೋಡ್ ಆಗಿಬಿಡುತ್ತೆ. ಇದು ಪೂರ್ತಿಯಾಗಿ ಬಸ್ ಮೋಡ್ ಡೌನ್ಲೋಡ್ ಆದಮೇಲೆ ಲಿವರಿ ಕೂಡ ಡೌನ್ಲೋಡ್ ಮಾಡಬೇಕಲ್ಲ, ನಮ್ಮ ಕರ್ನಾಟಕದ ಲಿವರಿ. ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕನ್ನಡ ಬಸ್ಸಿಡ್ ಅಂತ ಕೊಟ್ಟಿರ್ತೀನಿ, ಅದ್ರ ತಗಡೆ ಈ ಥರ ಲಿವರಿ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ. ಈ ಒಂದು ಲಿವರಿ ಲಿಂಕ್ದು ಆ ಒಂದು ವಿಡಿಯೋ ಲಿಂಕ್ ಓಪನ್ ಆಗುತ್ತೆ. ಸೇಮ್ ನಿಮಗೆ ಈ ಲಿವರಿಗೆ ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ. ಅಲ್ಲಿ ಮೆಹಕ್ ಅಂತ ಕಾಣ್ತಿದೆಯಲ್ಲ ಕರ್ನಾಟಕ ಪ್ರೈವೇಟ್ ಅಂತ, ಅದರ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಓಪನ್ ಮಾಡೋದು ಸ್ವಲ್ಪ ಹಂಗೆ ಸ್ಕ್ರೋಲ್ ಮಾಡ್ಕೊಂಡ್ ಬಂದ್ಮೇಲೆ ಇಲ್ಲಿ ಲಿವರಿ ಲಿಂಕ್ ಅಂತ ಕಾಣಿಸ್ತಿದೆ. ಈ ಒಂದು ಲಿವರಿಗೆ ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ ಗುರು. ಲಿವರಿ ಲಿಂಕ್ ಅಂತಿದೆಯಲ್ಲ, ಲಿವರಿ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಲಿಂಕ್ ಕೂಡ ಓಪನ್ ಆಗುವಂಥದ್ದು. ಸೇಮ್ ಲಿಂಕ್ ಇದೆ, ಎರಡು ಕೂಡ ಮೋಡು ಅಷ್ಟೇ ಮತ್ತು ಲಿವರಿ ಲಿಂಕ್ ಅಷ್ಟೇ, ಎರಡು ಕೂಡ ಸೇಮ್ ಲಿಂಕ್ ಇರುವಂಥದ್ದು. ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ. ಈ ಥರ ಸ್ಕ್ರೀನ್ ವೈಟ್ ಆಗಿ ಬಂತ ಅಂದರೆ ಒಂದು ಬ್ಯಾಕ್ ಬನ್ನಿ. ಅದಾದ್ಮೇಲೆ ಫೈವ್ ಸೆಕೆಂಡ್ ಬರುತ್ತೆ. ಫೈವ್ ಸೆಕೆಂಡ್ ಆದಮೇಲೆ ಡೌನ್ಲೋಡ್ ಲಿಂಕ್ is ready ಅಂತ ಬರುತ್ತೆ. ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ತರ್ಡ್ ಸ್ಟಾರ್ಟ್ ಡೌನ್ಲೋಡ್ ಅಂತ ಬರುತ್ತೆ. ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ವೈಟ್ ಬಂದ್ರೆ ಒಂದು ಬ್ಯಾಕ್ ಬನ್ನಿ. ಇಮಿಡಿಯೇಟ್ ಆಗಿ ಲಿವರಿ ಕೂಡ ಡೌನ್ಲೋಡ್ ಆಗುತ್ತೆ. ಲಿವರಿ ಎರಡು ಕೂಡ ಡೌನ್ಲೋಡ್ ಆದಮೇಲೆ ನಾವು ಜಡ್ ಆಚಾರಪ್ನ ಓಪನ್ ಮಾಡಬೇಕಾಗುತ್ತೆ. ಜಡ್ ಆಚಾರಪ್ ಯಾರೆಲ್ಲ ಡೌನ್ಲೋಡ್ ಮಾಡಿದ್ರೆ ಅಂದ್ರೆ ಡಿಸ್ಕ್ರಿಪ್ಷನ್ ತಡೆ ಲಿಂಕ್ ಕೊಟ್ಟಿದ್ದೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಡೌನ್ಲೋಡ್ ಸ್ಕೋಲ್ಡರ್ ಅಂತ ಇರುತ್ತೆ, ಎಲ್ಲಾದ್ರೂ ಬಂದಿರುತ್ತೆ. ಡೌನ್ಲೋಡ್ ಸ್ಕೋಲ್ಡರ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸರ್ಚ್ ಪಕ್ಕ ಮೂರು ಚಿಕ್ಕ ಮೂರು ಲೈನ್ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡೇಟ್ ಅಂತ ಇರುತ್ತೆ, ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇವತ್ತಿನ ಡೇಟ್ಗೆ ಲಾಸ್ಟಲ್ಲಿ ಸೇವ್ ಆಗಿದೆ ನೋಡ್ತಾ ಇರ್ಬೋದು. ಇಲ್ಲಿ ಕೃಷ್ಣ ಬಸ್ ಅಂತಿದೆ ಆರೆಂಜ್ ಕಲರ್ ಫೈಲ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಕ್ಸ್ಟ್ರಾ ಟಿಯರ್ ಅಂತಿದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಪಾಸ್ವರ್ಡ್ ಕೇಳುತ್ತೆ ಗುರು. ನಾನು ಪಾಸ್ವರ್ಡ್ ಹೇಳಿದ್ದೀನಲ್ಲ, ನಾನು ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ ಇಲ್ಲ ಅವರ ವಿಡಿಯೋ ನೋಡಿ ಪಾಸ್ವರ್ಡ್ ಹಾಕ್ಬೇಕಾಗುತ್ತೆ. ಪಾಸ್ವರ್ಡ್ ಹಾಕಿದ್ಮೇಲೆ ನೀವು ಓಕೆ ಅಂತ ಇರುತ್ತೆ, ಓಕೆ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಮಿಡಿಯೇಟ್ಲಿ ಮೇಲೆ ಒಂದು ವೈಟ್ ಫೈಲ್ ಕ್ರಿಯೇಟ್ ಆಗಿರುತ್ತೆ ಗುರು, ವೈಟ್ ಫೈಲು ಕ್ರಿಯೇಟ್ ಆಗಿರುತ್ತೆ, ನೀವು ಚೆಕ್ ಮಾಡಬೇಕಾಗುತ್ತೆ. ಇಲ್ಲಿ ಕಾಣಿಸ್ತಿದೆ ನೋಡ್ತಾ ಇರ್ಬೋದು, ಕೃಷ್ಣ ಬಸ್ bussid mod ಅಂತ ವೈಟ್ ಫೈಲ್ ಹಳೆ ಮಾಡ್ತಿರ್ತಾರೆ. ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಟ್ಯಾಡ ಕಟ್ ಅಂತ ಬರುತ್ತೆ ಸಿ ಯು ಟಿ, ನೀವು ಕಟ್ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಡೌನ್ಲೋಡ್ ಅಂತ ದೊಡ್ಡದಾಗಿದೆಯಲ್ಲ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಡಿವೈಸ್ ಸ್ಟೋರೇಜ್ ಅಂತ ಇದೆಯಲ್ಲ, ಡಿವೈಸ್ ಸ್ಟೋರೇಜ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕೆಳಗಡೆ ಬನ್ನಿ, ಸ್ವಲ್ಪ ಇಲ್ಲಿ ಬಸ್ಸಿಡ್ ಅಂತ ಸ್ಕೋಲ್ಡರ್ ಬಂದಿರುತ್ತೆ ನಿಮ್ಮ ಫೋನಲ್ಲಿ ಕೂಡ. ಯಾರಿಗೆಲ್ಲ ಬಸ್ಸಿಡ್ ಸ್ಕೋಲ್ಡರ್ ಬರಲ್ಲ, ಒಂದು ವಿಡಿಯೋ ಮಾಡಿದ್ದೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಮೋಡ್ಸ್ ಅಂತ ಬರುತ್ತೆ, ನೀವು ಮೋಡ್ಸ್ ಸ್ಕೋಲ್ಡರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ರೆಡ್ ಥರ ಸಿಂಬಲ್ ಇದೆ, ಪೇಸ್ಟ್ ಸಿಂಬಲ್, ಇಲ್ಲಿ ಪೇಸ್ಟ್ ಮಾಡಿದ್ರೆ ಮುಗ್ದೋಯ್ತು. ಇವಾಗ ಬಸ್ ಮೋಡ್ ಗೇಮಲ್ಲಿ ಆ್ಯಡ್ ಆಗಿದೆ. ಇವಾಗ ಗೇಮ್ನ ಓಪನ್ ಮಾಡ್ಕೊಳ್ಳಿ, ಎಲ್ಲಿ ಬಂದಿದೆ ಅಂತ ತೋರಿಸ್ತೀನಿ. ಮತ್ತೆ ಲಿವರಿ ಕೂಡ ಅಪ್ಲೈ ಮಾಡ್ಬೇಕಲ್ಲ ನಾವು. ಇವಾಗ ಗೇಮ್ನ ಓಪನ್ ಮಾಡಿದ್ಮೇಲೆ ಬಸ್ ಎಲ್ಲಿ ಬಂದಿರುತ್ತಪ್ಪ ಚೆಕ್ ಮಾಡೋದಂದ್ರೆ ಗ್ಯಾರೇಜ್ ಅಂತಿದೆಯಲ್ಲ, ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿ. ಆ ಸೈಡ್ ಸೈಡ್ ಎರಡು ಆರೋ ಮಾರ್ಕ್ ಕಾಣ್ತಿದೆ. ನಿಮ್ಮ ಬಸ್ ಬರಗಂಟ ನೀವು ಕ್ಲಿಕ್ ಮಾಡ್ತಾನೆ ಇರ್ಬೇಕಾಗುತ್ತೆ. ನಿಮ್ಮ ಹತ್ರ ಇರುವಂಥ ವೆಹಿಕಲ್ಗಳು ಎಲ್ಲ ಕೂಡ ತೋರಿಸ್ತಾ ಇರುತ್ತೆ, ನೀವು ಹಂಗೆ ಚೆಕ್ ಮಾಡ್ತಾನೆ ಇರ್ರಿ. ಚೆಕ್ ಮಾಡ್ತಾ ಮಾಡ್ತಾ ನಿಮಗೆ ಇಲ್ಲಿ ಬಸ್ ಬರುತ್ತಾ ಇರುತ್ತೆ. ನಿಮ್ಮ ಹತ್ರ ನೋಡ್ತಾ ಇರ್ಬೋದು, ಇದೇ ಒಂದು ಬಸ್ ಮೋಡ್ ಇರುತ್ತೆ, ಇದು ತಮಿಳ್ನಾಡು ಬಸ್ ಮೋಡ್ ಇರುತ್ತೆ. ತಿರ್ಗಿ ನಮ್ಮ ಕರ್ನಾಟಕ ಲಿವರಿ ಅಪ್ಲೈ ಮಾಡ್ಬೇಕಲ್ಲ ನಾವು, ಇಲ್ಲಿ ಯೂಸ್ ಮೇಲೆ ಕ್ಲಿಕ್ ಮಾಡಿ, ಎಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಸಾಂಗ್ ಸಿಂಬಲ್ ಪಕ್ಕ ಒಂಥರ ಚಿಕ್ಕ ಚಿಕ್ಕ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಲೆಫ್ಟ್ ಸೈಡ್ ಇಲ್ಲಿ ಬ್ರೌಸ್ ಲಿವರಿ ಅಂತಿದೆ, ಅದ್ರ ತೆಗಡೆ ಒಂದು ಬಾಕ್ಸ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ, ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಿವರಿ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗುತ್ತೆ. ಲಿವರಿ ಡೌನ್ಲೋಡ್ ಮಾಡಿದ್ರೆ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗುತ್ತೆ. ಅಲ್ಲಿ ಮೇಲೆ ತ್ರೀ ಲೈನ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಲಿವರಿ ಸ್ಟಾರ್ಟಿಂಗ್ ಎಲ್ಲ ಕಾಣಿಸ್ತಿದೆ ನೋಡ್ತಾರೆ, ಒಂದು ಫೋಟೋನ ಯಾರ ಮಾರ್ಕ್ ಹಾಕ್ತಿಲ್ಲ, ಅದೇ ಒಂದು ಆಗಿರುತ್ತೆ. ಅದ್ರ ಮೇಲೆ ನೀವು ಸಿಂಪಲ್ ಆಗಿ ಒಂದು ಕ್ಲಿಕ್ ಮಾಡಿದ್ರೆ ಮುಗ್ದೋಯ್ತು ಕೂಡ. ನೋಡ್ತಾ ಇರ್ಬೋದು, ನಮ್ಮ ತಮಿಳ್ನಾಡು ಬಸ್ಗೆ ನಮ್ಮ ಕರ್ನಾಟಕ ಬಸ್ ಆಗಿ ಕನ್ವರ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಲಿವರಿ ಕೂಡ ಬಂದ್ಬಿಟ್ಟು ಅಪ್ಲೈ ಆಗಿದೆ. ಅದಾದ್ಮೇಲೆ ಲೆಫ್ಟ್ ಸೈಡ್ ಅಲ್ಲಿ ಅಪ್ಲೈ ಅಂತ ಕಾಣಿಸ್ತಿದೆ, ನೋಡ್ತಾ ಇದ್ರೆ ಕಾಣ್ತಿದೆಲ್ಲ, ಯಾರ ಮಾರ್ಕ್ ಆಗ್ತಾ ಇದೀನಲ್ಲ, ನೀವು ಅಪ್ಲೈ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲಿ ಯೂಸ್ ಮನಿ ಬೇಕಾದ್ರೆ ಕೊಡಿ, ಫ್ರೀ ಬೇಕಾದ್ರೆ ಕೊಡಿ. ನೀವು ಫ್ರೀ ಕೊಡಿ, ಬೆಸ್ಟ್ ಫ್ರೀ ಬಂತಂದ್ರೆ ಫ್ರೀ ಕೊಡಿ, ಮನಿ ಇದ್ರೆ ಮನಿ ಕೊಡಿ. ರಿಯಲ್ ಮನಿ ಎಲ್ಲ ಗೇಮಲ್ಲಿರುವಂಥ ಕಾಯಿನ್ಸ್ ಆಗಿರುತ್ತೆ. ಇಲ್ಲಿ ತರ್ಟಿ ಸೆಕೆಂಡ್ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅಡ್ವರ್ಟೈಸ್ಮೆಂಟ್ ಮುಗಿದ್ಮೇಲೆ ಕ್ಯಾನ್ಸಲ್ ಕೊಡಬೇಕಾಗುತ್ತೆ. ಕ್ಯಾನ್ಸಲ್ ಕೊಟ್ಟಾದ್ಮೇಲೆ ಬಸ್ ಮೋಡು ಮತ್ತು ಲಿವರಿ ಕೂಡ ಎರಡು ಕೂಡ ಅಪ್ಲೈ ಆಗಿದೆ. ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ, ಎರಡು ಕೂಡ ಅಪ್ಲೈ ಆಗಿದೆ. ನೀವು ಯಾವುದೋ ಒಂದು ಮ್ಯಾಪ್ ಮೋಡು ಕೂಡ ಈ ಒಂದು ಬಸ್ನ ಮೋಡ ನೀವು ಪ್ಲೇ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಯಾವ ರೀತಿ ಡೌನ್ಲೋಡ್ ಮಾಡೋದು, ಬಸ್ ಮೋಡು ಮತ್ತು ಲಿವರಿ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ತುಂಬ ಸುಲಭವಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸಲ ವಿಡಿಯೋ ನೋಡಿ. ಪಾಸ್ವರ್ಡ್ ಯಾರಿಗೆಲ್ಲ ಸಿಕ್ಕಿಲ್ಲ ಅಂದರೆ ಪಾಸ್ವರ್ಡು ನನ್ನ ವಾಟ್ಸಪ್ ಚಾನಲ್ ಹಾಕಿದ್ದೀನಿ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದ.